ಸನಾತನ ಧರ್ಮದ ದೇವಸ್ಥಾನದ ಮೇಲೆ ಆಡಳಿತ ಮತ್ತೆ ಹಿಡಿತವನ್ನು ಇಟ್ಕೊಂಡಿದ್ದಾರೆ ಕಳೆದ ಐನೂರು ವರ್ಷಗಳಿಂದ. ನೀನ್ ಯಾಕೆ ಅವ್ರನ್ನ ಕೇಳಿಲ್ಲ? ಅವರ ಆಡಳಿತದಲ್ಲಿ ಅವರ ಮೇಲೆ ಆರೋಪ ಬಂದಿದೆ. ಆ ಜೈನ್ ಕುಟುಂಬದ ಮೇಲೆ ಆರೋಪ ಏನು ಅಂತಂದ್ರೆ, ಈ ಒಂದು ಜೈನ್ ಕುಟುಂಬ ಈ ಒಂದು ಕೊಲೆಗಳಿಗೆ ಏನು ಉತ್ತರ ಇದೆ? ನಾವ್ ಯಾರೋ ಅವ್ರು ಕೊಲೆ ಮಾಡಿದಾರಂತ ಯಾರು ಹೇಳ್ತಾ ಇಲ್ಲ. We are asking S I T to investigate. S I T investigation ಮಾಡ್ಲಿ. ಅದು ಜೈನ್ ಕುಟುಂಬ ಮಾಡಿದ್ರೆ ಜೈನ್ ಕುಟುಂಬ ಜೈಲ್ಗೆ ಹೋಗ್ಲಿ, ಇನ್ನೊಬ್ಬ ಮಾಡಿದ್ರೆ ಇನ್ನೊಬ್ಬನ್ ಜೈಲ್ಗೆ ಹೋಗಿರ್ಲಿ. ಅಲ್ಲ, ಏನು ಆಗೇ ಇಲ್ಲ ಅಂತಂದ್ರೆ ಈ ಹೆಣಗಳನ್ನ ಕೊಂದೋರು ಯಾರು? ಎಸ್ ಐ ಟಿ ಉತ್ತರ ಕೊಡ್ಲಿ. ನಮಗ್ ಬೇಕಾಗಿರೋದು ಕಾನೂನಾತ್ಮಕ ಉತ್ತರ. ಯಾವ ವಿಚಾರವನ್ನ ಎಸ್ ಐ ಟಿ ಎಸ್ಟಾಬ್ಲಿಷ್ ಮಾಡುತ್ತೆ, ಯಾವ ವಿಚಾರವನ್ನ ನ್ಯಾಯಾಲಯ ಎಸ್ಟಾಬ್ಲಿಷ್ ಮಾಡುತ್ತೆ. We stand with government, we stand with law, we stand with S I T, we stand with Siddaramaiah government. Siddaramaiah ಇದನ್ನ ಮಾಡಿದ್ದು ಯಾಕೆ? ಅವತ್ತೆಲ್ಲ ಸಿದ್ದರಾಮಯ್ಯ ಖಾನ್ ಅಂತ ಇದ್ರಿ, ಇವತ್ತು ಸಿದ್ದರಾಮಯ್ಯ ಒಳ್ಳೆನಾಗ್ಬಿಟ್ರಾ? ಒಳ್ಳೆನಾಗ್ಬಿಟ್ರಾ ಅಂದ್ರೆ ಅವ ಅಂದ್ರೆ ನಿಮ್ಮ ತನಿಖೆ ಮಾಡಿಲ್ಲ ಅಂದ್ರೆ, ಒಂದು ಜೈನ್ ಕುಟುಂಬದ ಮೇಲೆ ಆರೋಪ ಇದ್ರೆ ನಾನು ಅವನ ಹೆಸರು ಹೇಳಲ್ಲ. ಯಾಕೆ ಅಂತಂದ್ರೆ ಅವನ ಇಂಜೆಕ್ಷನ್ ತಗೊಂಬಂದವನಂತ ನನಗೇನ್ ಭಯ ಇಲ್ಲ. ನ್ಯಾಯಾಲಯಕ್ಕೆ ಭಯ, ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನಾನು ಅವನ ಹೆಸರು ಹೇಳಲ್ಲ. ಒಂದು ಜೈನ್ ಕುಟುಂಬ ನಮ್ಮ ಹಿಂದೂ ಸನಾತನ ದೇವಸ್ಥಾನದ ಮೇಲೆ ಹಿಡಿತ ಸಾಧಿಸಿದೆ. ನಾಚಿಕೆ ಮಾನ ಮರ್ಯಾದೆ ಏನಾಗಲ್ವೇನ್ರೋ? ಏ ಗೂಗಲ್ ಪೇ ಹಳೆ ಬೇವರ್ಸಿಗಳ, ಅವನ್ ಯಾವನ ಹಳೆ ಬೇವರ್ಸಿ ಫೋನ್ ಮಾಡೋಗ್ತಾನೆ, ಆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಅವ್ರಿಗೆ. ನೀನ್ ಏನ್ ನನ್ ಶಾಕ್ ಕೊಡು ಮಗನೇ. ಗೂಗಲ್ ಪೇ ಮಗನೇ, ಹಿಂದೂನು ಗೊತ್ತಿಲ್ಲ, ಸನಾತನನು ಗೊತ್ತಿಲ್ಲ, ಶಿವನು ಗೊತ್ತಿಲ್ಲ, ಪೂಜೆನೂ ಗೊತ್ತಿಲ್ಲ, ಒಂದು ಮಕ್ಕಳಿಗೆ ಸ್ನಾನ ಮಾಡಲ್ಲ. ಗಬ್ಬು ನನ್ನ ಮಕ್ಕಳ ಆ ಆ ಗಡ್ಡ ಬಿಟ್ಕೊಂಡು, ಆ ಮೀಸೆಗಳು ಬಿಟ್ಕೊಂಡು, ಸಾಯಂಕಾಲ ಎಣ್ಣೆ ಇಟ್ಕೊಂಡು, ಆ ಮುಖಗಳು ನೋಡಿ ನಿಮ್ದೆಲ್ಲ. ನೀವೆಲ್ಲ ಸನಾತನಿಗಳ. ಏಯ್, ಸಂಸ್ಕಾರನೇ ಇಲ್ವಲ್ಲೋ? ಒಂದು ತಾಯಿಯನ್ನ ಸಮೀರ್ ಸಮೀರ್ ಅವ್ರ ತಾಯಿನ ಅವನ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ವ್ಯಭಿಚಾರಿ ಅಂತ ಹೇಳ್ತಾನೆ. ಎಂತ ಬೇವರ್ಸಿ ನನ್ ಮಗ ಇರ್ಬೋದು ಅವನು. ಇವನ್ ಯಾವನ ಕೇರೆ ಅವು ಆ ಇವನ್ನ ಯಾರೋ ಹ್ಮ್ ಮಹೇಶ್ ಮಟ್ಟಣ್ಣನವ್ರು ಮಟ್ಟಣ್ಣವ್ರ ತಾಯಿನ ಸಂತೆಗೆ ಹೋಗಿದ್ದ ಹುಟ್ಟಿಸ್ಕೊಂಬ ಸಂತೆಲಿ ಅಂತಂದ್ರೆ ಆ ಮಟ್ಟಣ್ಣನವ್ರ ತಾಯಿ ವ್ಯಭಿಚಾರಿ. ರೇ ಮಟ್ಟಣ್ಣನವರ್, ಈ ನನ್ ಮಗನ ಮೇಲೆ ಎಫ್ ಐ ಆರ್ ಹಾಕ ಗುರು, ಇಲ್ಲ ನಾವ್ ಹಾಕ್ಸ್ಬೇಕಾ, ನಾವೇ ಹಾಕಿಸ್ತೀವಿ. ರೇ ಹೆಣ್ಣು ನಿಂದಕರ್ರಿ ಇವರು. ಇವ್ರ ತಾಯಿನ ನಾವ್ ಯಾರೋ ಬೈಯಲ್ಲ. ಯಾಕೆ ಅಂತಂದ್ರೆ ಹೆಣ್ಣನ್ನ ಅಲ್ಲೋ ಅಲ್ಲೋ ಲೇ ಲೇ ಹಳೆ ಬೇವರ್ಸಿಗಳ, ಗೂಗಲ್ ಪೇ ಹಿಂದೂ ಗಿರಾಕಿಗಳಂತ ಹೇಳ್ಕೊಂಡು ಜೀವನ ಮಾಡೋ ಹಳೆ ಬೇವರ್ಸಿಗಳ, ಗೂಗಲ್ ಪೇ ಗಿರಾಕಿಗಳ, ಹಳೆ ಬೇವರ್ಸಿಗಳ. ಅಲ್ಲಿ ಸತ್ತಿರೋದು ಹಿಂದೂ ಸನಾತನ ಹೆಣ್ಮಕ್ಳು, ಬ್ರಾಹ್ಮಣರ ಹೆಣ್ಮಕ್ಳು ಜಾಸ್ತಿ ಸತ್ತಿದ್ದಾರೆ. ಗೌಡ್ರ ಹೆಣ್ಮಕ್ಳನ್ನ ಕೊಲೆ ಮಾಡಿ ಅತ್ಯಾಚಾರ ಮಾಡಿದ್ದಾರೆ, ಲಿಂಗಾಯತ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ದಾರೆ. ನಾವು ಸಾಂಕೇತಿಕವಾಗಿ ಆರು ಕೋಟಿ ಕನ್ನಡಿಗರು, ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ಸು, ಇದರಲ್ಲಿ ಮುಸಲ್ಮಾನರು ಸಪೋರ್ಟ್ ಮಾಡ್ತಾವ್ರೆ, ಕ್ರಿಶ್ಚಿಯನ್ಸ್ ಸಪೋರ್ಟ್ ಮಾಡ್ತಾವ್ರೆ, ನಮ್ಮ ಹಿಂದೂಗಳು ಸಪೋರ್ಟ್ ಮಾಡ್ತಾವ್ರೆ. ನಮಗೆ ಅಲ್ಲಾಗಿರುವಂತ ಅನ್ಯಾಯಕ್ಕೆ ನ್ಯಾಯ ಬೇಕಿದೆ, ನಾವು ತಗೊಳ್ಳೇ ತಗೊಳ್ತೀವಿ.
ಹಲೋ ಹಳೆ ಬೇವರ್ಸಿ, ಗಿರೀಶ್ ಮಟ್ಟಣ್ಣನವ್ರ ತಾಯಿ ಸಂತೆಗೆ ಹೋಗಿದ್ಲು ಅಂತ ನಾನು ಆ ಪ್ರಶ್ನೆ ನಿನಗೆ ಕೇಳಲ್ಲ. ಯಾಕೆ ಅಂತಂದ್ರೆ ನೀನೊಬ್ಬ ಹಿಂದೂ ಹಿಂದೂ ಆ, ಹಿಂದೂ ನೀನು ನೀನೊಬ್ಬ ಹಿಂದೂ ಬೇವರ್ಸಿಯಾಗಿ, ಸೋಕಾಲ್ಡ್ ಗೂಗಲ್ ಪೇ ಬೇವರ್ಸಿಯಾಗಿ ಮಟ್ಟಣ್ಣನವ್ರ ತಾಯಿನ ವ್ಯಭಿಚಾರಿ ಅಂತ ಕಳ್ತೀಯ. ನಿನ್ನನ್ನು ಯಾವ ಎಕ್ಕಡದಲ್ಲಿ ಹೊಡಿಬೇಕಲ್ಲೋ ಹಳೆ ಬೇವರ್ಸಿ, ಯಾವ ಎಕ್ಕಡದಲ್ಲಿ ಹೊಡಿಬೇಕು? ಆ ರಾಕೇಶ್ ಶೆಟ್ಟಿ ಅನ್ನೋ ಆ, ಏನೋ brief case brief case channel owner ಇವ್ರನ್ನ ಸಮೀರ್ ಅವ್ರ ತಾಯಿನ ವ್ಯಭಿಚಾರಿ ಅಂತಾನೆ. ನೀವು ಬರೋರೆಲ್ಲ ಹೆಣ್ಮಕ್ಳನ್ನ ತಾಯಂದ್ರನ್ನ ವ್ಯಭಿಚಾರಿ ಅಂದ್ರೆ, ಏ ಬೇವರ್ಸಿಗಳ, ಏ ಹಳೆ ಬೇವರ್ಸಿಗಳ, ನಿಮ್ಮನ್ನ ಎತ್ತಿರೋರು ಕೂಡ ತಾಯಿ ಅಲ್ವೇನೋ? ಒಂದು ಹಸುನ ನೀವು ತಾಯಿ ಅಂದ್ರೆ ನಾವು ಒಪ್ಕಂತೀವಿ, ಯಾಕಂದ್ರೆ ಗೂಳಿ ಕೋಣ ಎಲ್ಲ ನಿಮ್ಮ ಅಪ್ಪಂದ್ರೆ, ನಮಗೇನು ಅದ್ರಲ್ಲಿ ಏನು ಆತಂಕ ಇಲ್ಲ. ನೀನು ನೀನು ಆ ಹಾಲು ಕೊಡೋ ಅಂತ ಹಸುನ ನೀನು ತಾಯಿ ಅಂದ್ರೆ ಗೂಳಿ ಕೋಣ ಎಲ್ಲ ನಿಮ್ಮ ಅಪ್ಪನೇ ಅನ್ಕೊಳ್ಳಿ, ನಾವು ಗೌರವಿಸ್ತೀವಿ, ನಾವ್ ಯಾವತ್ತೂ ಬೇಡ ಅಂತ ಹೇಳಿಲ್ಲ. ಯಾಕಂದ್ರೆ ನಿಮ್ ನಂಬಿಕೆ ನಾವ್ಯಾಕೆ ಬೇಡ ಅಂತ ಹೇಳೋಣ? ನಾವು ನಮ್ಮ ಅಪ್ಪ ಅಮ್ಮನ ಅಪ್ಪ ಅಮ್ಮ ಅಂತೀವಿ. ನಾವು ಹೆಣ್ಣು ಮಕ್ಕಳನ್ನ ಹೇಳಿದ್ರಲ್ಲ, ರವಿಚಂದ್ರನ್ ಅವರು ಒಂದು ಹಾಡಿದೆ, ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ನೀತಿ ಸರಿಯೇ ಯೋಚಿಸಿರಿ, ಗಾಂಧಿ ಇದ್ದ ಭೂಮಿ ನನ್ನದು, ಬುದ್ಧನಿದ್ದ ದೇಶ ನನ್ನದು. ಏಯ್, ಇಡೀ ಪ್ರಪಂಚಕ್ಕೆ ಯಾವುದೇ ದೇಶಕ್ಕೆ ಹೋಗ್ಲಿ, I am from the land of Gandhi ಅಂತ ಹೇಳ್ತಾರೆ, I am from the land of Buddha ಅಂತಾರೆ. ಚೈನಾಗ್ ಹೋಗು, ಬುದ್ಧ.